ಇತ್ತೀಚೆಗೆ ನಾಲ್ಕನೇ ತಾರೀಕು ಚಿಕ್ಕೋಡಿ ಎಂ ಪಿ ಕ್ಷೇತ್ರದ ಚುನಾವಣೆಯ ಮತ ಎಣಿಕೆ ನಡೀತಾ ಇತ್ತು ಆರ್ ಡಿ ಹೈಸ್ಕೂಲಿನ ಆವರಣದಲ್ಲಿ. ಅಲ್ಲಿ ಮಧ್ಯಾಹ್ನದ ನಂತರ ರಿಸಲ್ಟ್ ಬಂದ ನಂತರ ಕಾಂಗ್ರೆಸ್ ಗೆಲುವು ಅಂತನ್ನುವಂಥದ್ದು ಘೋಷಣೆ ಮಾಡಿದ ನಂತರ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಎರಡು ರೀತಿಯ ಇಬ್ಬರು ಮೂರು ಜನ ಅಲ್ಲಿ ಘೋಷಣೆ ಹಾಕಿದರು. ಒಂದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಅತ್ಯಂತ ಅಶ್ಲೀಲ ಅಸಭ್ಯವಾಗಿ ಬೈದಿದ್ದು ಒಂದು ವಿಡಿಯೋ ವೈರಲ್ ಆಗಿದೆ. ನರೇಂದ್ರ ಮೋದಿ ಪ್ರಧಾನಿನ ಹಮಾರ ಕುತ್ತಾ, ನಾಯಿ ಅಂತ ಎನ್ನುವಂಥ ಶಬ್ದದಿಂದ ಹೇಳಿದ್ದಾರೆ. ಅವರು ಪ್ರಧಾನಿಯವರು, ಪ್ರಧಾನಿಯನ್ನ ಗೌರವಿಸಬೇಕಾದಂಥದ್ದು ಒಂದು ನಾಗರಿಕರ ಕರ್ತವ್ಯ. ಸೊ ಆ ಹಿನ್ನೆಲೆಯಲ್ಲಿ ಇದೊಂದು ದೊಡ್ಡ ಅಪರಾಧ ಆಗಿದೆ. ಸೊ ಇದನ್ನು ಒಂದು, ಇನ್ನೊಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆ ಕೂಡ ಒಬ್ಬನು ಹೇಳಿದ. ಸೊ ಹೀಗೆ ಇಬ್ಬರು ಎರಡು ಘಟನೆ ಆಗಿದೆ. ಅದರಲ್ಲಿ ಒಬ್ಬನ್ನ ಮಾತ್ರ ಬಂಧಿಸಿದ್ದಾರೆ. ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ಅಂತವನು ಬಂಧಿಸಿಲ್ಲ. ಇಲ್ಲಿ ಬಂಧಿಸಿದ್ದು ಜಮೀರ್ ನಾಯಕವಾಡಿ ಅಂತ ಹೇಳಿ ಹಮಾರ ಕುತ್ತಾ, ಮೋದಿ ಹಮಾರ ಕುತ್ತಾ ಅಂತ ಹೇಳಿದಂತ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ವ್ಯಕ್ತಿಯನ್ನು ಬಂಧಿಸಿಲ್ಲ. ಸೊ ಇದರ ಹಿಂದೆ ಕಾಂಗ್ರೆಸ್ ನಾಯಕರ ಒತ್ತಡ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದು, ಇದು ದೇಶದ್ರೋಹಿ ಹೇಳಿಕೆ. ಈ ಹೇಳಿಕೆಯನ್ನ ಮಾಡಿದಂಥ ವ್ಯಕ್ತಿನ ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಪೊಲೀಸರದು ಡ್ಯೂಟಿ, ಕಾಂಗ್ರೆಸ್ಸದ್ದು. ಅವತ್ತಿನ ಸಂದರ್ಭದಲ್ಲಿದ್ದಂಥ ಕಾಂಗ್ರೆಸ್ ನಾಯಕರು ಅಥವಾ ಈಗಲೂ ಕೂಡ ಕಾಂಗ್ರೆಸ್ ನಾಯಕರು ಹೇಳಬೇಕು, ಅವನನ್ನು ಒದ್ದ ಒಳಗಾಕಿ ಅಂತ ಹೇಳಬೇಕು. ಅದು ಬಿಟ್ಟು ಬಚಾವ್ ಮಾಡುವಂತ, ರಕ್ಷಣೆ ಮಾಡುವಂತ, ಯಾರು ರಕ್ಷಣೆ ಮಾಡ್ತಾ ಇದ್ರಿ? ದೇಶದ್ರೋಹಿ, ಒಬ್ಬ ಭಯೋತ್ಪಾದಕನನ್ನ, ದೇಶದ್ರೋಹಿ ಹೇಳಿಕೆ ಕೊಟ್ಟವನು ನೀವು ಬಚಾವ್ ಮಾಡುವಂತ ಪ್ರಕ್ರಿಯೆ ಮಾಡಿದ ಪರಿಣಾಮದಿಂದಲೇ ಇವತ್ತು ಏನ್ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಹಿಂದೂಗಳದ್ದು ಅಂತ ಅನ್ನೋದು.
ಗೊತ್ತಿದೆ, ನಾವು ಜೈ ಶ್ರೀರಾಮ್ ಹೇಳಿದ ತಕ್ಷಣನೇ ಇವತ್ತು ಜೈ ಶ್ರೀರಾಮ್ ಇಲ್ಲ, ಅಲ್ಲಾಹು ಅಕ್ಬರ್ ಹೇಳಬೇಕು. ಈ ರೀತಿಯ ಮುಸ್ಲಿಮರ ವಾತಾವರಣ, ಮುಸ್ಲಿಮರ ಇವತ್ತು ಎದ್ದು ಯಾಕೆ ಕುಣಿತಾ ಇದ್ದಾರೆ ಅಂದ್ರೆ because of Congress, ನಿಮ್ಮ ರಕ್ಷಣೆಯ ಹಿನ್ನೆಲೆ. ಸೊ ಇಲ್ಲಿ ಚಿಕ್ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ವ್ಯಕ್ತಿನ ಯಾಕೆ ಇನ್ನೂವರೆಗೆ ಬಂಧಿಸಿಲ್ಲ? ಇದು ಇದರ ಸಂಬಂಧಪಟ್ಟಾಗೆ ಇವತ್ತು ಇಲ್ಲಿವರೆಗೆ ಕಾಂಗ್ರೆಸ್ ಬಂದಾಗಿಂದ, ಅಂದ್ರೆ ಆಡಳಿತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗಿಂದ ಇಲ್ಲಿವರೆಗೆ ಎಷ್ಟು ರೀತಿಯ ಪಾಕಿಸ್ತಾನದ ಪರ ಘೋಷಣೆಗಳು, ಸ್ಟೇಟಸ್ಗಳು ಯಾಕೆ ಯಾಕಾಗ್ತಾರೆ ಅವರು? ಈ ದೇಶ ಭಾರತ್ ಮಾತಾ ಕಿ ಜೈ ಅಂತ ಬರಬೇಕು ನಿಮ್ಮ ಬಾಯಿಂದ. ನಾನು ಹೇಳೋದು ಮುಸ್ಲಿಮರಿಗೆ ಹೇಳ್ತಾ ಇದ್ದೀನಿ, ಭಾರತದ ಅನ್ನ ತಿಂತಾ ಇದ್ದಾರೆ, ಭಾರತದಲ್ಲಿ ಹುಟ್ಟಿದ್ದೀರಿ, ಭಾರತದ ಎಲ್ಲ ಫೆಸಿಲಿಟೀಸ್ ಅನ್ನು ತಗೊಳ್ತಾ ಇದ್ದೀರಿ, ಆದ್ರೆ ನೀವು ಪಾಕಿಸ್ತಾನದ ಹೇಗೆ ತಿಂತಾ ಇದ್ದೀರಿ? ನೀವು ಪಾಕಿಸ್ತಾನನೇ ನಿಮ್ಗೆ ಪ್ರೀತಿ, ಪಾಕಿಸ್ತಾನ ಬಗ್ಗೆ ನಿಮ್ಗೆ ಗೌರವ ಇದ್ರೆ ಇವತ್ತು ಪಾಕಿಸ್ತಾನ ಸ್ಥಿತಿ ಏನಿದೆ, ಯಾವ ರೀತಿ ಇದೆ? ತಿನ್ನಕ್ ಕೂಳಿಲ್ಲ, ಕುಡಿಯಕ್ ನೀರಿಲ್ಲ. ಇವತ್ತು ಪೆಟ್ರೋಲು ಬೆಲೆ ಯಾವ ಸ್ಥಿತಿ ತಲುಪಿದೆ, ಅನ್ನ ಕೂಳಿನ ಬೆಲೆ ಯಾವ ಸ್ಥಿತಿ ತಲುಪಿದೆ, ಭಿಕಾರ್ಚೋಟಾಗಿದೆ ಪಾಕಿಸ್ತಾನ. ಸೊ ನಿಮ್ಗೆ ಪಾಕಿಸ್ತಾನ ಪ್ರೀತಿ ಇದ್ರೆ ಅವರನ್ನು ಒದ್ದು ಹೊರಗೆ ಹಾಕಿ. ನಾನು ಕೋರ್ಟಿಗೆ ಹೇಳೋದಿಷ್ಟೇ, ಇಮ್ಮಿಡಿಯೇಟ್ ಈ ದೇಶದ್ರೋಹಿ ವೈರಸ್, ದೇಶದ್ರೋಹಿ ಕ್ಯಾನ್ಸರ್ ಇಮ್ಮಿಡಿಯೇಟ್ ಗಲ್ಲಿಗೇರಿಸಿ ಶೂಟ್ ಔಟ್ ಮಾಡಿ, ಇಲ್ಲ ಒಂದು ಪಾಕಿಸ್ತಾನ ಕಳಿಸಿ. ಇದು ಮೋಸ್ಟ್ ಡೇಂಜರಸ್ ವೈರಸ್ ಇದು. ಸೊ ಕಾಂಗ್ರೆಸ್ನವರೇ, ನಿಮ್ಮನ್ನು ನುಂಗಿ ಹಾಕತ್ತೆ, ನೀವು ಬಚಾವ್ ಮಾಡಕ್ ಹೋಗ್ಬೇಡಿ. ಈಗ ಮೊನ್ನೆ ನೇಹಾ ಹಿರೇಮಠದ ಮಗಳನ್ನ, ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನೇ ಕೊಂದು ಹಾಕಿದ್ರಲ್ಲ, ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ? ಒಬ್ಬ Congress M L A, Dalit M L A ಮನೆಯನ್ನ ಸುಟ್ಟು ಹಾಕಿದ್ರಲ್ಲ, ಇನ್ನೂ ಬುದ್ಧಿ ಬಂದಿಲ್ಲ. ನಾನು ಪೊಲೀಸ್ ಪೊಲೀಸರು ಕೇಳ್ತಾನೆ, ನಿಮ್ಮನ್ನ ಅಟ್ಟಾಡ್ಸ್ಕೊಂಡು ಹೊಡಿತಾ ಇರಲ್ಲ, ಅದು ಶಿವಮೊಗ್ಗದಲ್ಲಿ ಎಸ್ ಪಿನ ಅಟ್ಟಾಡ್ಸ್ಕೊಂಡು ಓಡಿ ಓಡಿಸಿದ್ರಲ್ಲ, D J Halli K G Halli police station ಸುಟ್ಟು ಹಾಕಿದ್ರಲ್ಲ, ಹುಬ್ಬಳ್ಳಿಯಲ್ಲಿ ಪೊಲೀಸರ ಜೀಪನ್ನ ಉಲ್ಟಾ ಮಾಡಿದ್ರಲ್ಲ, ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ? ಈ ದೇಶದ್ರೋಹಿಗಳನ್ನು ಸಾಕ್ತಾ ಇದ್ರೆ ನೀವು. ಸೊ ಈ ವೈರಸ್ ಅನ್ನ ತಡೀದೇ ಇದ್ರೆ ನಮ್ಮ ದೇಶವನ್ನು ನುಂಗಿ ಹಾಕುತ್ತೆ. ನೀವು ತಡೀತೀರೋ ಅಥವಾ ನಾವು ತಡಿಬೇಕು ಅಂತ ಒಂದು ನಿಶ್ಚಯ ಆಗ್ಬೇಕು. ಸೊ ಇಮ್ಮಿಡಿಯೇಟ್ ನಾನು ಹೇಳೋದು, ಚಿಕ್ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂತ ವ್ಯಕ್ತಿಯಿಂದ ಬಂಧನ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ, ಬರುವಂತಹ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು. ಸೊ ಈ ಸಂದರ್ಭದಲ್ಲಿ ಮುಸ್ಲಿಮರಿಗೂ ಹೇಳ್ತೀನಿ, ಮುಸ್ಲಿಂ ಮುಖಂಡರ ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದೀರಿ? ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ನೀವು ಸಪೋರ್ಟ್ ಮಾಡ್ತಾ ಇದ್ರು, ವಿರೋಧ ಮಾಡ್ತಾ ಇದ್ರು, ಏನಾದ್ರು ಬಾಯಿ ಬಿಡಿ, ಫತ್ವಾ ಹೊರಡಿಸಿ, ಅವನ ಮನೆ ಬಹಿಷ್ಕಾರ ಹಾಕಿ. ಅದು ಬಿಟ್ಟು ಮೌನವಾಗಿದ್ದರೆ ನೀವು ಸಪೋರ್ಟ್ ಅಂತ ಕ- ಅನಿಸುತ್ತೆ ನಮಗೆ. ಸೊ ಇದರ ಸಂಬಂಧಪಟ್ಟಾಗಿ ಮುಸ್ಲಿಮರು ಬಾಯಿ ಬಿಡಬೇಕು, ಕಾಂಗ್ರೆಸ್ನವರು ಬಾಯಿ ಬಿಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಹೇಳೋದು, ಇಮ್ಮಿಡಿಯೇಟ್ ಅವರನ್ನ ಒದ್ದು ಒಳಗಡೆ ಹಾಕಬೇಕು. ಕೋರ್ಟಿಗೆ ನಾನು ಹೇಳ್ತಾ ಇದ್ದೀನಿ.